ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ನಾಗರಹೊಳೆ ವನ್ಯಜೀವಿ ವಲಯದ ಅರಣ್ಯ ಪ್ರದೇಶದಲ್ಲಿ ತಲೆತಲಾಂತರದಿಂದ ವಾಸವಿರುವ ಆದಿವಾಸಿ ಸಮುದಾಯದವರ ಸಂಚಾರಕ್ಕೆ ನಾಗರಹೊಳೆ ಚೆಕ್ಪೋಸ್ಟ್ನಲ್ಲಿ ಅಂದರೆ ನಾಣಚ್ಚಿ ಪ್ರವೇಶ ಗೇಟ್ನಲ್ಲಿ ಅಡ್ಡಿಪಡಿಸಲಾಗ್ತಾ ಇದೆ ಎಂದು ಆರೋಪಿಸಿ ನಾಗರಹೊಳೆ ಆದಿವಾಸಿ ಜಮ್ಮ ಪಾಳೆ ಹಕ್ಕು ಸ್ಥಾಪನಾ ಸಮಿತಿ ನೇತೃತ್ವದಲ್ಲಿ ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶದ ಪ್ರವೇಶ ದ್ವಾರದ ಎದುರು ಆದಿವಾಸಿಗಳು ಪ್ರತಿಭಟನೆ ನಡೆಸಿದರು. ಅರಣ್ಯ ಇಲಾಖೆಯ ವಿರುದ್ಧ ಘೋಷಣೆಗಳನ್ನು ಕೂಗಿದ ಪ್ರತಿಭಟನಾಕಾರರು ಸಂಜೆ 6 ಗಂಟೆಯ ಬಳಿಕ ಆದಿವಾಸಿಗಳ ಸಂಚಾರಕ್ಕೆ ಅಡ್ಡಿಪಡಿಸ್ತಾ ಇರುವ ಅರಣ್ಯ ಇಲಾಖೆಯ ಸಿಬ್ಬಂದಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆ ಸಂದರ್ಭ ಗೇಟ್ನಲ್ಲಿ ದಾರಿ ಬಿಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರವಾಸಿಗರು ಮತ್ತು ಪ್ರತಿಭಟನಾಕಾರರ ನಡುವೆ ಮಾತಿನ ಚಕಮಕಿಯೂ ನಡೆಯಿತು. ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮಧ್ಯಪ್ರವೇಶಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದರು. ಈ ಸಂದರ್ಭ ಮಾತನಾಡಿದ ಆದಿವಾಸಿ ಮುಖಂಡ ಶಿವು ಅವರು, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ನಾಗರಹೊಳೆ ವನ್ಯಜೀವಿ ವಲಯದ ಅರಣ್ಯ ಪ್ರದೇಶವಾದ ತುಂಡುಮುಂಡಗೆ ಕೊಲ್ಲಿ ಗದ್ದೆಹಾಡಿಯಲ್ಲಿ ವಾಸವಿರುವ ತಿಮ್ಮ ಜೆಕೆ ಎಂಬುವರು ಸಮುದಾಯದ ಜನರ ಸಮಸ್ಯೆ ಕುರಿತು ಸಂಬಂಧಪಟ್ಟ ಇಲಾಖೆಗಳಿಗೆ ಭೇಟಿ ನೀಡಿ ರಾತ್ರಿ ತಡವಾಗಿ ಬಂದಾಗ ನಾಗರಹೊಳೆ ಚೆಕ್ಪೋಸ್ಟ್ನಲ್ಲಿ ಅಂದರೆ ನಾಣಚ್ಚಿ ಪ್ರವೇಶ ಗೇಟ್ನಲ್ಲಿ ಇದ್ದ ವಾಚರ್ ತಡೆದು ಮೇಲಾಧಿಕಾರಿಯನ್ನ ಕೇಳಿ ಬಿಡುವುದಾಗಿ ತಿಳಿಸಿ, ಪ್ರತಿನಿತ್ಯ ಕಾಡಿನ ಒಳಭಾಗದಲ್ಲಿರುವ ಆದಿವಾಸಿ ಜನರು ತಮ್ಮ ಕೆಲಸ ಕಾರ್ಯಗಳಿಗೆ ತೆರಳಿ ಹಾಡಿಗೆ ಹಿಂತಿರುಗಿ ಬರುವಾಗ ಸಂಚಾರಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆಂದು ಈ ಸಂದರ್ಭ ಜೆಕೆ ತಿಮ್ಮ ಅವರು ಪ್ರಶ್ನೆ ಮಾಡಿದಾಗ ಈ ಬಗ್ಗೆ ಮೇಲಾಧಿಕಾರಿಗಳಿಗೆ ಹೇಳುವಂತೆ ಫಾರೆಸ್ಟ್ ಗಾರ್ಡ್ ತಿಳಿಸಿದ್ದರೆಂದು ಆರೋಪಿಸಿದರು. ಅರಣ್ಯ ಇಲಾಖೆಯ ಡಿಸಿಎಫ್ ಅವರು ಆದಿವಾಸಿಗಳ ಸಂಚಾರಕ್ಕೆ ತೊಂದರೆ ಮಾಡ್ತಾ ಇಲ್ಲವೆಂದು ಹೇಳಿದರೂ ಕೂಡ ಇರುವ 4 ಚೆಕ್ಪೋಸ್ಟ್ಗಳಲ್ಲಿ ಸಂಚಾರಕ್ಕೆ ಅಡ್ಡಿಪಡಿಸಲಾಗ್ತಾ ಇದೆ ಎಂದು ಆರೋಪಿಸಿದರು.
ಬುಡಕಟ್ಟು ಕೃಷಿಕರ ಸಂಘಕ್ಕೆ, ಬುಡಕಟ್ಟು ಕೃಷಿಕರ ಸಂಘಕ್ಕೆ, ಬುಡಕಟ್ಟು ಕೃಷಿಕರ ಸಂಘಕ್ಕೆ, ಬುಡಕಟ್ಟು ಕೃಷಿಕರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲೆ ತನಕ ಹೋರಾಟ, ಎಲ್ಲೆ ತನಕ
ಸಿಬ್ಬಂದಿಗಳಿಗೆ, ಆದಿವಾಸಿಗಳ ನಿರಂತರ ಸಂಚಾರಕ್ಕೆ ಅಡ್ಡಿಪಡಿಸುತ್ತಿರುವಂತಹ ಅರಣ್ಯ ಇಲಾಖೆ ಸಿಬ್ಬಂದಿಗಳಿಗೆ, ಆದಿವಾಸಿಗಳ ಹಕ್ಕುಗಳ ಬಗ್ಗೆ ತಿಳುವಳಿಕೆ ಇಲ್ಲದಂತ ಅಧಿಕಾರಿಗಳಿಗೆ. ಮುಖ್ಯ ಉದ್ದೇಶ ಏನು, ದಿನಾಂಕ 2/3/2024 ಅಂದರೆ ನಿನ್ನೆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ನಾವು ಸಮುದಾಯದ ಮುಖಂಡರಾದಂಥ ನಾಗರಹೊಳೆ ಆದಿವಾಸಿ ಜಮ್ಮಪಾಳೆ ಹಕ್ಕು ಸ್ಥಾಪನಾ ಸಮಿತಿ ಅಧ್ಯಕ್ಷರು ಮತ್ತು ಹಾಡಿ ನಿವಾಸಿಗಳಾದಂತಹ ಸಮುದಾಯದ ಮುಖಂಡರಾದಂತಹ JK ತಿಮ್ಮಾರವರು ಮತ್ತು ನಾವು ಮತ್ತು ಎಲ್ಲ ಈ ಭಾಗದ ಒಂದು ಅರಣ್ಯ ಹಕ್ಕು ಸಮಿತಿಯ ಸದಸ್ಯರುಗಳು ನಾವು ಜಿಲ್ಲಾ ಮಟ್ಟದ ಒಂದು ಕಚೇರಿಗೆ ನಮ್ಮ ಹಕ್ಕುಗಳ ವಿಚಾರವಾಗಿ ಮತ್ತು ನಮ್ಮ ಒಂದು ಸಂಘಟನೆ ವಿಚಾರವಾಗಿ ಕುಶಾಲನಗರ, ಮಡಿಕೇರಿ ಮುಗಿಸಿ ಕುಶಾಲನಗರ ಮುಗಿಸಿ ಈ ಕಡೆ ಬರಬೇಕಾದ್ರೆ ನಾವು ಗೇಟಿಗೆ ಬರೋದೊಂದು 10:30 ಸಮಯ ಆಗಿದೆ. ನಾವು ಗೇಟಿಗೆ ಬಂದು ಏನು ಇಲ್ಲಿ ಕೇಳೋಂಥ ಸಂದರ್ಭದಲ್ಲಿ ಒಳಗೆ ಒಳ ಪ್ರವೇಶ ಮಾಡಿದ್ದು ಅವರು ಬಿಟ್ಟಿದ್ದರು. ಮತ್ತು ನಾಗರೊಳಗೆ ಹೋಗ್ಬೇಕನ್ನೋ ಒಂದು ಸಂದರ್ಭಕ್ಕೆ ಸಿದ್ದರಾಜು ಅನ್ನೋ ಒಂದು ವಾಚರ್, ದಿನಗೂಲಿ ನೌಕರನಾಗಿ ಕೆಲಸ ಮಾಡ್ತಿರೋಂಥ ವಾಚರ್ ಏನಿದ್ದಾರೆ ಅವರು ಇಲ್ಲ ಕೇಳಬೇಕು ನಾನು ಮೇಲಾಧಿಕಾರಿನ ಅನ್ನೋದನ್ನು ಅವರು ಹೇಳಿದ್ದಾರೆ.
ಮೇಲಾಧಿಕಾರಿಗಳು ಇದ್ರ ಬಗ್ಗೆ ವಿಚಾರ ತಿಳಿಸಿ ನಾನು ಆಮೇಲೆ ನಿಮಗೆ ಇನ್ಫಾರ್ಮೇಷನ್.
ಅದೇ ಇದ್ರ ಬಗ್ಗೆ ಏನು ಕ್ರಮ ಮುಂದೆ ಏನು ಕ್ರಮ ಆಗಿದೆ ಅನ್ನೋದು ಸಹಿತ ನಮಗೆ ಗೊತ್ತಾಗಬೇಕು. ಅದು
ಏನು ಈಗ ಆಡಿ ಮುಖಂಡರೇನು ಮನವಿಯನ್ನು ಏನು ಸಲ್ಲಿಸಿದಾರಲ್ಲ, ಇದರ ಬಗ್ಗೆ ನಾನು ಕೂಡಲೇ ಮೇಲಾಧಿಕಾರಿಗಳಿಗೆ ಮಾಹಿತಿಯನ್ನು ನೀಡಿ ಅವರಿಗೆ ಹಿಂಬರ ಏನಿದೆಯಲ್ಲ ಅದನ್ನು ತಿಳ್ಸೋಕೆ ಕೇಳಿದ್ದಾರೆ. ಅದ್ರ ವಿಚಾರವಾಗಿ ಮತ್ತು ಗೇಟ್ ವಿಚಾರದಾಗಿ ನಾನು ವಿಚಾರಿಸಿದ್ದೀನಿ. ಏನದನ್ನ ಪೂರ್ಣ ವಿವರವನ್ನು ಪಡ್ಕೊಂಡು ನಾನು ಇದ್ರ ಬಗ್ಗೆ ಮಾಹಿತಿ ಕೊಡೋಕೆ ಇಷ್ಟಪಡ್ತೀನಿ.